ಬರ್ತಾ ಇದ್ದಾರೆ ಎನ್ನುತ್ತಾನೆ. ಮಂತ್ರಿ ಮತ್ತಿತರರು ತಕ್ಷಣ ಎದ್ದು ನಿಂತು ಕಂಸನನ್ನು ನಿರೀಕ್ಷಿಸುತ್ತಾ ನಿಲ್ಲುತ್ತಾರೆ. ಪಕ್ಕ ಇಬ್ಬ ದಿವಿಟಿಗರು ಕಂಸನ ರಂಗಕ್ಕೆ ಧಾವಿಸುತ್ತಾರೆ. ಮೆಟ್ಟಿಲು ಹತ್ತಿ ಬರುವುದರಿಂದ ಎದುರುಸಿರು ಬಿಡುತ್ತಾ ಇದ್ದಾನೆ.
ರಾಜಾದಿರಾಜ, ರಾಜಮಾರ್ತಾಂಡ, ರಾಜಗಂಭೀರ ಕಂಸರಾಜರು ಬರುತ್ತಿದ್ದಾರೆ. ಭೌಪರ ಭೌಪರ ಭೌಪರ.
ಕೃಷ್ಣ ಕೃಷ್ಣ ಕೃಷ್ಣ, ಕೇಳಿ ಕೇಳಿ ನನ್ನ ಕಿವಿ ತೂತು ಬಿದ್ದು ಹೋದವು. ಯಾರು ಯಾರು ಈ ಕೃಷ್ಣ? ಹಾಲು ಕೊಡಲು ಹೋದ ಪೋತನಿಯ ರಕ್ತಾನೇ ಹಿಡಿದನಂತೆ. ಸವಾರಿ ಮಾಡುವಂತ ಬೆನ್ನೊಡಿದರೆ ಶಕಟನ ಸೊಂಟಾನೇ ಮುರಿದನಂತೆ. ಅವನ ಕೈಯಲ್ಲಿರುವ ತೃಣಾವರ್ತ ಚಕ್ರ ಆಟದ ಬುಗುರಿಯಾಗಿ ಹೋದ. ಧೇನುಕ ಬೆಲ್ಲದನ್ನು ಮಡಿಯುವ ಬಡಿಗೆಯಾದ. ಗೋವರ್ಧನ ಬೆಟ್ಟ ಎಕ್ಕಚಿತ ಛತ್ರಿಯಾಗಿ ಹೋಯಿತು. ಯಾರು ಯಾರು ಈ ಕೃಷ್ಣ? ಈ ಗೊಲ್ಲರ ಪೋರನಿಗೆ ಇಷ್ಟೊಂದು ಪಾಟಿ ಶಕ್ತಿ ಎಲ್ಲಿಂದ ಬಂತು? ಯಾರು ಕೊಟ್ರು ಈ ಶಕ್ತಿ?
ನಮ್ ಗೂಢಚಾರರು ಶೋಧನೆ ಮಾಡ್ತಿದ್ದಾರೆ ಒಡೆಯ.
ನಮ್ ಗೂಢಚಾರರು ಶೋಧನೆ ಮಾಡ್ತಿದ್ದಾರೆ ಒಡೆಯ. ಎಷ್ಟು ದಿನ ರೀ ಶೋಧನೆ ಮಾಡೋದು? ಬೆಂಕಿ ಕೈ ಇಟ್ರೆ ತಕ್ಷಣ ಸುಡುತ್ತೆ, ಹಾವು ಕಾಲಿಟ್ರೆ ತಕ್ಷಣ ಕಚ್ಚುತ್ತೆ. ಶೋಧನೆ ಮಾಡ್ತಾರಂತೆ ಶೋಧನೆ.
ಸರಿ ಸರಿ.
ನಿಮ್ಮ ಮುಖಕ್ಕೆ ಮಂಗಳಾರತಿ ಅಂತ ನಾ ಹೇಳ್ದೆ.
ಸರಿ ಸರಿ.
ಮಾಹಿತಿ ಸಂಗ್ರಹ ಕೊನೆಯ ಹಂತಕ್ಕೆ.
ಕೊನೆ ಹಂತಕ್ಕೆ? ಯಾರ ಕೊನೆ ಹಂತಕ್ಕೆ? ಓ, ಕೊನೆ ಹಂತಕ್ಕೆ ಬಂದಿದೆ. ಯಾರು ಬೇಜಾರು ಮಾಡ್ಕೋಬೇಡಿ. ನಾ ಹೇಳಿದ್ದೇನಲ್ಲ, ಆ ಇಬ್ಬರು ಇವರೇನಾ? ಹೇಳು.
ಇವರೇ ಒಡೆಯ ಅವರು. ಇವ ಶೈಲಿಕ, ಇವ ದುರ್ವಿಧ.
ನಮಸ್ಕಾರ ಅನ್ನದಾತ. ಇದು ನಿಮ್ಮ ಕೈಯಲ್ಲ, ನಿಮ್ಮ ಕಾಲು.
ಕಾಲಲ್ಲ ನಿಮ್ಮ ಎಕ್ಕಡ.
ಶಬಾಷ್, ಇದು ನನ್ನ ಕಾಲಲ್ಲ, ಎಕ್ಕಡನೂ ಅಲ್ಲ, ಯಮಪಾಶ ತಿಳ್ಕೊಳ್ಳಿ. ಹಾ, ಏರ್ಪಾಡೆಲ್ಲ ಆಗಿದೆಯಾ?
ಆಗಿದೆ ಒಡೆಯ, ಸಾಹೇಬ್ರೆ ಬಂದು ಖುದ್ದು ಪರಾಂಬರಿಸಿದ್ದಾರೆ.
ಹೌದು ಒಡೆಯ, ಕ್ರೀಡಾಂಗಣಕ್ಕೆ ಇರೋದು ಒಂದೇ ಹೆಬ್ಬಾಗಿಲು. ಬಾಗಿಲುವಾಡದ ಕಮಾನಿಗೆ ಕಿರುಗತ್ತಿ ಅಲಂಕಾರ. ಬಾಗಿಲುವಾಡದ ಕಮಾನಿನ ಮೇಲೆ ಗಾಜಿನ ರಾಜಗೋಪುರ. ಅದೇನಾದ್ರೂ ತಲೆ ಮೇಲೆ ಬಿತ್ತು ಅಂದ್ರೆ ಶ್ರೀಮದ್ ರಮಾರಮಣ ಗೋವಿಂದ ಗೋವಿಂದ.
ಏ ಇಕ್ಕಿ ಸರಿ.
ಆದ್ರೆ ಅದು ಬೀಳ್ಬೇಕಲ್ಲ.
ಏ
ಬೀಳುತ್ತೆ ಬೀಳುತ್ತೆ, ಇಡೀ ರಚನೆ ಒಂದು ಸಣ್ಣ ಕೀಲಿನ ಮೇಲೆ ನಿಂತಿರ್ತದೆ.
ಸರಿ ಆನಿನ ಸರಿ.
ಆ ಕೀಲು ಎಳೆದು ಬಿಟ್ರೆ ಮುಗೀತು.
ಅಬ್ಬಾ, ಒಳ್ಳೆ ರಾಕ್ಷಸ ಕಣ್ರಿ ನೀವು. ಏನ್ ಬುದ್ಧಿ, ಏನ್ ಕತೆ. ಹಾ, ಆ ಪಿಳ್ಳಂಗನ ಕೃಷ್ಣ ಅದೇ ಬಾಗಿಲಲ್ಲಿ ತಾನೇ ಬರ್ಬೇಕು.
ಬೇರೆ ದಾರಿನೇ ಇಲ್ಲ ಅಂತೀರಿ?
ಇಲ್ಲ ಅಂತೀರಿ, ಅನ್ನ ತಲೆ ತಿಂತೀರಿ. ಇನ್ನೊಂದು ಬಾಗಿಲಿಡಿ.
ಇನ್ನೊಂದು ಬಾಗ್ಲ?
ಮತ್ತೆ ಎಲ್ಲರೂ ಬರೋ ಬಾಗಿಲಲ್ಲಿ ನಾನ್ ಬರ್ಬೇಕಾಗುತ್ತೆ ಮತ್ತೆ.
ಆದ್ರೆ ಒಡೆಯ,
ನಿನ್ ಬುರುಡೆ ಒಡೆಯ, ಸರ್ಕಲ್ ಆ ಕಡೆ, ನೀ ಬಾ ಈ ಕಡೆ.
ಅಪ್ಪನೇ ಆಗ್ಬೇಕು ಅನ್ನದಾತ.
ಹೇಳು, ನಮ್ಮ ಪಟ್ಟದಾನೆ ಹೇಗಿದೆ ಹೇಳು, ನಮ್ಮ ಪಟ್ಟದಾನೆ ಹೆಸರು ಏನು ಹೇಳು. ಕೋಲಯ ಪೀಡ, ಕೋಲಯ ಪೀಡ.
ಔಷಧ ಪಥ್ಯ ಎಲ್ಲ ಮಾಡಿದ್ದೀನಿ. ಹಳದಿ ಬಣ್ಣ ನೋಡಿದ್ರೆ ಸಾಕು, ಗೀ ಅಂತ ಮೈ ಮೇಲೆ ಬೀಳುತ್ತೆ.
ಬೀಳಬೇಕು ಮತ್ತೆ ಬೀಳಬೇಕು. ಕೆಲಸ ಆದ್ಮೇಲೆ ಮದ್ದು ಹಾಸಿ ಸುಟ್ಟು ಬಿಡಿ. ಮತ್ತೇನಾದ್ರೂ ನಾದೇ ಮಾಡಿತು, ಮಕ್ಕಳು ಮರಿ ಇರ್ತಾವೆ ಪಾಪ.
ಅಲ್ವೇ ಮತ್ತೆ?
ಆಯ್ತು, ನೀವಿನ್ನೂ ಹೊರಡಿ. ಸ್ವಲ್ಪ ಇರಿ. ಇಲ್ಲಿ ಕೊಯ್ದ ಮೋಟು ಯಾರಿಗೂ ಗೊತ್ತಾಗಬಾರದು. ನಮ್ಮೂರಲ್ಲಿ ಕಂಬ ಕಂಬಕ್ಕೂ ಕಿವಿ ಕಿಮಿಗಳಿವೆ. ಇದು ಕೈಯಲ್ಲ, ಕಾಲಲ್ಲ, ಎಕ್ಕಡನೂ ಅಲ್ಲ. ಮಂತ್ರಿ, ಬಾ ಇಲ್ಲಿ ಕೂತುಕೋ.
ಇರ್ಲಿ ಬುದ್ಧಿ.
ನೀವು ನೋಡಿದ್ದೀರೇನ್ರಿ?
ಏನಂದ್ರಿ ಒಡೆಯ?
ನೀವು ನೋಡಿದ್ದೀರೇನ್ರಿ ಆ ಕೃಷ್ಣನ?
ಓಹೋ, ನೋಡ್ದೆ ಒಡೆಯ.
ಹೇಗಿದಾನ್ರಿ ಆ ಗಟಿಂಗ?
ಹಿ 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 ಇದ್ದಾನೆ ಒಡೆಯ.
ಇದ್ದಾನೆ ಗೊತ್ತು, ಯಾರ ಹಾಗೆ ಇದ್ದಾನೆ ಅವ?
ಅಂದ್ರೆ ತಾವು ಹೇಳೋದು?
ನಮಗೆ ತಿಳಿಲ್ಲ ಅಲ್ಲ, ನಿಮಗೆ ತಲೆನೇ ಇಲ್ಲ. ಅವನು ನಿಮಗೆ ನಮ್ಮ ದೇವಕ್ಕೆ ಮಗ ಅನ್ಸುತ್ತಾ ನಿಮಗೆ? ಮುಖ, ಗದ್ದ, ತುಟಿ ಏನಾದ್ರೂ ಹೋಲಿಕೆ ಇರ್ಬೇಕಲ್ಲ, ದೇವಕಿಯ ತರ ಅಥವಾ ವಸುದೇವನ ತರ. ನೋಡಿ, ನನ್ನ ಕೈ ಬೆರಳು ಅಲ್ಲ, ನಮ್ಮ ಅಪ್ಪನ ಕೈ ಮಾತ್ರ ನಂದು.
ವಸುದೇವ ದೇವಕಿ ಹೋಲಿಕೆ ಏನೂ ಕಾಣಲಿಲ್ಲ, ಆದರೆ ಈ ಕೈ ಮಾತ್ರ ಹೀಗೆ ಕಾಣ್ತು.
ಕೈ ಮಾತ್ರ ಎಲ್ಲ ಇವನ ಯಾವ್ದಾದ್ರು ಮಕ್ಕಳು ಸೋದರ ಮಾವನ್ನ ಹೋಲ್ತಾವೇನ್ರಿ?
ವಸುದೇವ ದೇವಕಿಯರನ್ನು ಬಂಧಿಸಿಟ್ಟಿರುವ ಸ್ಥಳ. ಇಬ್ಬರು ಸ್ವರ್ಣ ಶೃಂಖಲೆಯಲ್ಲಿದ್ದಾರೆ. ದೇವಕಿ ವಾತಾಯನದ ಬಳಿ ನಿಂತಿದ್ದಾಳೆ. ವಸುದೇವ ಚಿಂತಾಮಗ್ನನಾಗಿ ನಿಂತಿದ್ದಾನೆ.
ಅಕ್ರೂರು ಹೇಳಿದ ಎದೆಯಿದ್ದು ಬೆಳೆದಿದ್ದಾರೆ ಮಕ್ಕಳ ಅಂತ 16 ವರ್ಷ ಆಯಿತು. ಕೃಷ್ಣನನ್ನು ನೋಡಿ ನನ್ನ ಕಣ್ಣಲ್ಲಿ ಅವನಿನ್ನು ಎಳೆಗೂಸೆ. ಲೋಕದ ಎಲ್ಲಾ ಮಕ್ಕಳು ಅಪ್ಪ ಅಮ್ಮನ ಕಣ್ಣೆದುರು ದಿನ ದಿನ ಚೂರು ಚೂರು ಬೆಳೆಯುತ್ತೆ. ಮಕ್ಕಳು ಬೆಳೆಯ ನೋಡು ಅಪ್ಪ ಅಮ್ಮನ ಪುಣ್ಯವೇ ಪುಣ್ಯ. ಮಕ್ಕಳನ್ನು ಆಡಿಸಲಿಲ್ಲ, ಆರೈಕೆ ಮಾಡಲಿಲ್ಲ, ತೊದಲು ನುಡಿ ಕೇಳಲಿಲ್ಲ, ತೂಗಲಿಲ್ಲ, ಜೋಗಳವು ಹಾಡಲಿಲ್ಲ.
ನೋಡಿ, ಯಾರಾದ್ರು ಬಂದಾಗಿದೆ.
ಹೋ ಮಹಾರಾಜ, ಬಾ ಬಾ.
ನಿದ್ದೆ ಬಂತ ಬಾವ? ಬರದೇ ಏನು, ಈ ರಾಜನ ಅಂಕೆಯಲ್ಲಿ ದೆವ್ವದ ಕಾಟ ಇಲ್ಲ.
ಬಾ ಕೂತ್ಕೋ.
ಶಬ್ಬಾಷ್ ಬಾವ, ನನ್ನ ಮನೇಲಿ ನನಗೆ ಉಪಚಾರ.
ರಾಜಕಾರಣಿಯಾಗಿ 10 ಜನರ ಮಧ್ಯೆ ಕೂತಾಗ ಜೋಲಿ ಏಕಂಗಾಗಿದೆ, ಹೊತ್ತಿದರು ಮುಚ್ಚದ ರೆಪ್ಪೆ.
ಮೊದಲಿಂದಲೂ ಬಲೆ ತಮಾಷೆ ನೀವು.
ದೇವಕಿ, ನಿಮ್ಮ ಅಣ್ಣನಿಗೆ ಸ್ವಲ್ಪ ಆದರೂ ಹಾಲು ಕೊಡು.
ಹಾಲ? ನಾವು ಹಾಲಾಲ ಕುಡಿಯೋರು. ರಸಾಗರದ ಮಥನದ ಕತ್ತೆ ಗೊತ್ತಲ್ಲ ನಿಮಗೆ. ದೇವಕಿ, ಹಾಲು ಗೀಲು ಏನೂ ಬೇಡ, ಸ್ವಲ್ಪ ಮಾತಾಡಿ ಹೋಗೋಣ ಅಂತ ಬಂದೆ.
ನಿನ್ನ ಕುಂಬಳ ನಿನ್ನ ಕುಡಗೋಲ, ಮಾತಾಡು ಮಹಾರಾಜ.
ನೋಡಿದೆಯಾ, ನೋಡಿದೆಯಾ, ಇನ್ನು ನನ್ನ ಮೇಲೆ ಅಸಮಾಧಾನ. ನನ್ನ ತಂಗಿಯ ಮೇಲೆ ನಿನಗೆ.
ನನ್ನ ತಂಗಿಯ ಮೇಲೆ ನನಗೆ ಪ್ರೀತಿ ಇಲ್ಲ ಅಂದುಕೊಂಡೆಯಾ? ಸಂಕೋಲೆ ಹಾಕ್ಸಿದೀನಿ, 100ಕ್ಕೆ 100 ಶುದ್ಧ ಪರಂಜಿದು. ಕೊರಳಿಗೆ ಮೂರಳೆ, ಕೈಗೆ ಎರಡಳೆ, ಕಾಲಿಗೆ ಒಂದಳೆ, ಎಲ್ಲಾ ಚಿನ್ನದ್ದೇ. 25 ವರ್ಷ ಆಯ್ತಲ್ಲ ಮಾಡಿಸಿ, ಸ್ವಲ್ಪ ಆದ್ರೂ ಕಪ್ಪಾಗಿದೆ ನೋಡು ಬಾವ. ಇರ್ಲಿ ಬಿಡು ಬಾವ, ಇವತ್ತು ನಿನಗೊಂದು ವಿಶೇಷ ಸುದ್ದಿ ಹೇಳ್ಬೇಕು. ಇವತ್ತು ಮಥುರಾ ನಗರದಲ್ಲಿ ಧನುಯಾಗ್ರ ಮಹೋತ್ಸವ. ಎಲ್ಲ ಸಾಹಸ ಯುವಕರು ಅಲ್ಲಿ ಬರುತ್ತಾರೆ. ಅಲ್ಲಿ ಬಂದು ರಾಜರ ಮುಂದೆ ತಮ್ಮ ಶಕ್ತಿಯನ್ನು ಪ್ರದರ್ಶಿಸುತ್ತಾರೆ. ಮಥುರಾ ಪ್ರಶಸ್ತಿ ಗೆಲ್ಲಬೇಕೆಂಬುದು ಏನು ಹುಚ್ಚ ಹುಡುಗರದ್ದು.
ಇವತ್ತ ಬಿಲ್ಲಹಬ್ಬ?
ಯಾಕೆ ನಿಮಗೆ ಗೊತ್ತಿಲ್ವಾ? ನಿಮಗೇನು ಗೊತ್ತಾಗುತ್ತೆ ಹೇಳಿ ನೋಡೋಣ. ಹೊತ್ತು ಹೊತ್ತಿಗೆ ಊಟ, ಹೊತ್ತು ಹೊತ್ತಿಗೆ ನಿದ್ದೆ, ಬಿಸಿಲಿಲ್ಲ ಬೈಯೋ ಹಾಗಿಲ್ಲ, ಮಳೆ ಇಲ್ಲ ತೊಯ್ಯೋ ಹಾಗಿಲ್ಲ, ಒಂದು ನೊಣ ಕೂಡ ಹೊರಗೆ ಬರೋ ಹಾಗಿಲ್ಲ, ಒಂದು ನೊಣ ಕೂಡ ಹೊರಗೆ ಹೋಗೋ ಹಾಗಿಲ್ಲ.
ಆದ್ರೂ ಮುಕ್ತ ಸೆರೆಮನೆ ಒಳಗೆ ಬಂದೇ ಬಿಡ್ತು.
ನೆಮ್ಮದಿ ಸೆರೆಮನೆಯಿಂದ ಹೊರಗೆ.
ಆದ್ರೂ ದೇವಕಿ, ಬಂಧನದಲ್ಲಿದ್ದು ನೀವು ಸ್ವತಂತ್ರರು, ಬೇಲಲ್ಲಿದ್ದ ನಾವೇ ಬಂದಿಗಳು. ಎಲ್ಲಿ ಹೋದರೂ ಈ ಅಂಗರಕ್ಷಕರ ಪೀಡೆ ತೊಲಗುವುದೇ ಇಲ್ಲ. ನಿಶ್ಚಿಂತವಾಗಿ ಊಟ ಮಾಡೋ ಹಾಗಿಲ್ಲ, ನಿಶ್ಚಿಂತವಾಗಿ ನಿದ್ದೆ ಮಾಡೋ ಹಾಗಿಲ್ಲ. ಕಣ್ಣು ಮುಚ್ಚಿದರೆ ಸಾಕು, ನಾನು ಕೊಂದ ಆ ಮಕ್ಕಳು ತಕಪಕ ಅಂತ ಕಣ್ಣು ಮುಂದೆ ಬಂದು ಕುಣಿತಾನೇ ಇರ್ತಾವೆ. 16 ವರ್ಷದ ಹಿಂದೆ ಅಷ್ಟಮ ರಾತ್ರಿ ಅದೆಷ್ಟು ಮಕ್ಕಳು ಹುಟ್ಟಿದವೋ ಏನೋ, ಎಲ್ಲ ಎಲ್ಲ ಮಕ್ಕಳನ್ನು ಕೊಲ್ಲಿಸಿದೆ. ಆದರೆ ನಿನ್ನ ಎಂಟನೇ ಅಷ್ಟಮ ಪುತ್ರ ನನ್ನನ್ನು ಕೊಲ್ಲಬೇಕು. ದೇವಕಿ, ನಿನ್ನ ಮಗನ ಎಲ್ಲಿ ಬಚ್ಚಿಟ್ಟಿದ್ದಿ ಹೇಳು. ದೇವಕಿ, ನಿನ್ನ ಮಗನ ಎಲ್ಲಿ ಬಚ್ಚಿಟ್ಟಿದ್ದಿ ಹೇಳು. ನನಗೆ ರಾಜ್ಯ ಬೇಡ, ಕೋಶ ಬೇಡ, ಪಟ್ಟ ಬೇಡ, ಪಗಡ ಬೇಡ. ನಿನ್ನ ಮಗನ ಎಲ್ಲಿ ಬಚ್ಚಿಟ್ಟಿದ್ದಿ ಹೇಳು. ನಿನ್ನ ಎಲ್ಲ ನಾನು ನಿನ್ನ ಗಂಡನಿಗೆ ಕೊಡ್ತೀನಿ ಹೇಳು.
ನಾನು ನಿಜ ಹೇಳಿದ್ದರೆ ನಂಬೋದಿಲ್ಲ.
ನಂಬ್ತೀನಿ ಹೇಳು ದೇವಕಿ, ನಾನು ನಿನ್ನ ಮಾತನ್ನು ನಂಬ್ತೀನಿ ಹೇಳು.
ಬಚ್ಚಿಟ್ಟಿದ್ದು ನಿಜ. 9 ತಿಂಗಳು ಇಲ್ಲಿ ಇಲ್ಲಿ ಬಚ್ಚಿಟ್ಟಿದೆ ಮಗನು.
ಛೇ, ಮತ್ತೆ ಅದೇ ಬೊಗಳೆ ಹಳೆ ಛೇ. 16 ವರ್ಷದ ಹಿಂದೆ ಅಷ್ಟಮಿ ರಾತ್ರಿ ಅದೆಷ್ಟು ಮಕ್ಕಳು ಹುಟ್ಟಿದವೋ ಏನು, ಎಲ್ಲ ಎಲ್ಲ ಲಕ್ಷ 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 ಮಕ್ಕಳನ್ನು ಕೊಲ್ಲಿಸಿದೆ. ಆದರೆ ನನ್ನ ಎಂಟನೇ ಅಷ್ಟಮ ಪುತ್ರ ನನ್ನನ್ನು ಕೊಲ್ಲಬೇಕು. ನಿನ್ನ ಗಂಡನ ಪರಮಾಪ್ತ ಪ್ರಾಣಮಿತ್ರ ನಂದನ ಮಗ, ನಿನ್ನ ಮೊದಲನೇ ಹೆಂಡತಿಯಾದ ರೋಹಿಣಿಯ ಪೀಳೆ ಬಲರಾಮ. ಬಂದವರೆಲ್ಲ ಅವನೇ ಕೊಂದು ಬಿಟ್ಟ. ಬಂದವರೆಲ್ಲ ಅವನೇ ಕೊಂದು ಬಿಟ್ಟ. ಬಂದವರೆಲ್ಲ ಅವನೇ ಕೊಂದು ಬಿಟ್ಟ. ನಿನ್ನ ಅವ ಸುಮ್ಮನೆ ಅರಸನ ಅಂಕೆಯಲ್ಲಿ ಸುಮ್ಮನೆ ಇರ್ತಾರೆ ಅಂದ್ಕೊಂಡ್ರೆ ಏನೋ ಮಸ್ಲತ್ ಮಾಡ್ತಿರೋ ಹಾಗಿದೆ. ಅವನು ನಿಮ್ಮ ಮಗನೇ ಇರಬೇಕು, ಇರಬೇಕೇನು? ಅವನು ನಿಮ್ಮ ಮಗನೇ ಅವನು.
ಸುಳ್ಳು. ಕೃಷ್ಣ ನನ್ನ ಮಗ ಯಾಕೆ ಆದನು? ಕೃಷ್ಣ ನಂದನ ಮಗ, ಕೃಷ್ಣ ಯಶೋದೆನ ಮಗ. ಅವನು ನನ್ನ ಮಗ ಅಲ್ಲ, ಅವನು ನನ್ನ ಮಗ ಅಲ್ಲ, ಅವನು.
ಆಯ್ತು, ಅವನು ನಿಮ್ಮ ಮಗ ಅಲ್ಲ ಅಲ್ಲವೇ? ಅವನನ್ನು ಕೊಂದರೆ ನಿಮ್ಗೆ ಬೇಜಾರಿಲ್ಲ ಅಲ್ಲ?
ರಂಗದಲ್ಲಿ ಕತ್ತಲು.
ಕೃಷ್ಣನನ್ನು ಕಂಸ ಕೊಲ್ಲಲು ಮಾಡಿರ್ತಕ್ಕಂಥ ಒಂದು ಸಣ್ಣ ಏರ್ಪಾಟನ್ನು ಬಿಲ್ಲ ಹಬ್ಬ ಅಂತಕ್ಕಂಥ ನಾಟಕದ ಮುಖಾಂತರ ನಮ್ಮ ಮಕ್ಕಳು ನಿಮ್ಮೆಲ್ಲರ ಮುಂದೆ ಪ್ರದರ್ಶಿಸಿದ್ದಾರೆ.